ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸೇವಾದಳ ವತಿಯಿಂದ ಇಂದು ಮಾಜಿ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರ 33ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಾಗೂ ಕಾರ್ಯಕಾರಿಣಿ ಸಭೆ ಹಮ್ಮಿಕೊಳ್ಳಲಾಯಿತು. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ಜಿಸಿ ಚಂದ್ರಶೇಖರ್, ಸಲೀಂ ಅಹ್ಮದ್, ವಿಜಯ್ ಮುಕುಂದ್, ಸೂರಜ್ ಹೆಗ್ಡೆ, ಸೇವಾದಳದ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ, ಬಲರಾಮ್ ಬಡೋರಿಯಾ ಹಾಗೂ ಸೇವಾದಳದ ಕಾರ್ಯಕರ್ತರು ದಿವಂಗತ ರಾಜೀವ್ ಗಾಂಧಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಜಿಸಿ ಚಂದ್ರಶೇಖರ್ ಮಾತನಾಡಿ, ಸೇವಾದಳದ ಸೇನಾನಿಗಳು ಪಕ್ಷ ನಿಷ್ಠೆಯಿಂದ ನೀವುಗಳು ಕೆಲಸ ಮಾಡ್ತಿದ್ದೀರಾ, ಮುಂದಿನ ದಿನಗಳಲ್ಲಿ ಪಕ್ಷ ನಿಮ್ಮನ್ನು ಗುರುತಿಸಿ ನಿಮಗೆ ಜವಾಬ್ದಾರಿ ನೀಡ್ತೇವೆ, ನಿಷ್ಠೆಯಿಂದ ಕೆಲಸ ಮಾಡಿ ಎಂದು ಹೇಳಿದರು.
ಅಂದ್ರೆ ಸೇವಾದಳ. ಅದಾದ ಮೇಲೆ NSUI, youth Congress, ಮಹಿಳಾ ಕಾಂಗ್ರೆಸ್. ಆದ್ರೆ ಇವತ್ತೇನಾಗಿದೆ? ಅದಕ್ಕೆ ಮತ್ತೆ ನೀವು ಆ ಪರಿಸ್ಥಿತಿಗೆ ಬರಬೇಕು ಅಂತ ಅಂದ್ರೆ 224 ಬ್ಲಾಕಲ್ಲೂ ಕೂಡ ನೀವು ಬ್ಲಾಕ್ ಪ್ರೆಸಿಡೆಂಟ್ಗಳನ್ನ ನೇಮಕ ಮಾಡಬೇಕು. ಎಲ್ಲ ಕಡೆ ಜಿಲ್ಲಾಧ್ಯಕ್ಷರುಗಳಾಗಬೇಕು. ಅದು ಯಾಕೆ ಮುಂದೆ ಬರೋದಿಲ್ಲ ಅಧ್ಯಕ್ಷರಾಗಿ ಅದು ಇದು ಅಂತ ಅಂದ್ರೆ, ನಾವು ನಿಮಗೆ ಕೊಡ್ತಾ ಇರುವಂಥ ಗೌರವ, ನಿಮಗೆ ಕೊಡ್ತಾ ಇರುವಂಥ ಪ್ರೋತ್ಸಾಹ ಸ್ವಲ್ಪ ಕಮ್ಮಿ ಇರೋದ್ರಿಂದ ಜನ ಮುಂದೆ ಬರ್ತಾ ಇಲ್ಲ ಅಲ್ಲಿ ಸೇವಾದಳ. ಇವತ್ತಿಂದ ನಾವು ಹೇಳೋಣ, ಅಧ್ಯಕ್ಷರಿಗೆ ನಾನು ಮಾತಾಡ್ತೀನಿ. ಸೇವಾದಳದ ಅಧ್ಯಕ್ಷರನ್ನ ನೀವು ಪ್ರತಿಯೊಂದು ಜಿಲ್ಲೆನಲ್ಲಿ ಮಾಡಿ, ಆ ಅಧ್ಯಕ್ಷರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ. ಈಗ ಯಾರ್ಯಾರನ್ನ ನೀವು ಆಕ್ಟಿವ್ ಆಗಿಲ್ಲ, ಆ ಅಧ್ಯಕ್ಷರುಗಳನ್ನ ತೆಗೆದ್ರೆ ನೀವು ಅವ್ರಿಗೆ ಕೆಪಿಸಿಸಿನಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ರಾಮಚಂದ್ರ ಅವರು ಲಿಸ್ಟ್ ಮಾಡಿಕೊಡ್ಲಿ, ಯಾವುದಾದ್ರೂ ಒಂದು ಹಂತದಲ್ಲಿ ನಾವು ಅವ್ರಿಗೆ ಅಕಾಮಿಡೇಟ್ ಮಾಡ್ತೀವಿ. ಯಾರನ್ನೂ ಕೂಡ ನೀವು ಪೋಸ್ಟಿಂದ ತೆಗೆದಾಗಂಥ ಸಂದರ್ಭದಲ್ಲಿ ಅವ್ರಿಗೆ ಇನ್ನೊಂದು ಪೋಸ್ಟ್ನ ಗುರುತಿಸ್ತಾನೆ ಅವ್ರನ್ನ ತೆಗಿಯಕ್ಕೆ ಹೋಗಬೇಡಿ. ನೀವು ಲಿಸ್ಟ್ ಮಾಡ್ಕೊಡಿ, ಯಾರ್ಯಾರನ್ನ ನೀವು ತೆಗಿಬೇಕು ಅಂತಿದ್ರಿ, ಯಾರು ಹೊಸಬರನ್ನ ಹಾಕಬೇಕು ಅಂತಿದ್ರಿ, ಆ ಲಿಸ್ಟನ್ನು ನಮ್ಮ ಹತ್ರ ಕುತ್ಕೊಂಡು ಡಿಸ್ಕಸ್ ಮಾಡಿದ್ರೆ ಅವ್ರನ್ನ ಎಲ್ಲಾದರೂ ಒಂದು ಕಡೆ ಅಕಾಮಿಡೇಟ್ ಮಾಡಿ ಅವ್ರಿಗೂ ಗೌರವವಾಗಿ ನಡೆಸ್ಕೊಳ್ಳುವಂಥ ವಾತಾವರಣನ ನಾವು ಸೃಷ್ಟಿ ಮಾಡಿ. ಅದಕ್ಕೆ ಅಧ್ಯಕ್ಷರು ನಮಗೆ ಎಲ್ಲ ರೀತಿಯಾಗಿ ಸಹಕರಿಸ್ತಾರೆ. ಅಧ್ಯಕ್ಷರು ಆರ್ಗನೈಸೇಷನಿಂದ ಬಂದಂಥವ್ರು, NSUI ಇಂದ ಬಂದಂಥವ್ರು, ಅವ್ರಿಗೆ ತಳಹಂತದಿಂದ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಕಾರ್ಯಕರ್ತರನ್ನ ನೋಡ್ಕೊಂಡು ಬೆಳೆದಿರುವಂಥವ್ರು. ಅದ್ರ ಜೊತೆಗೆ ನಮಗೆ ಪ್ರಬಲವಾದಂಥ ನಾಯಕತ್ವ ನಮ್ಮ ರಾಜ್ಯದಲ್ಲಿದೆ. ಸಿದ್ದರಾಮಯ್ಯ ಅವರು ಇರ್ಬೋದು, ಡಿ.ಕೆ. ಶಿವಕುಮಾರ್ ಅವರು ಇರ್ಬೋದು, ಇದಕ್ಕಿಂತ ಒಳ್ಳೆ ನಾಯಕತ್ವ ಸಿಗೋಕ್ಕೆ ಸಾಧ್ಯ ಇದೆ. ಅದರಿಂದ ಈ ಒಂದು ಕೆಲವು ಬೋರ್ಡ್ಗಳಿಗೆ ಮೆಂಬರ್ ಮಾಡಲಿಕ್ಕೂ ಕೂಡ ಕರೆಕ್ಟಾಗಿ ಕುತ್ಕೊಂಡು ನೀವೆಲ್ಲರೂ ಕುತ್ಕೊಂಡು, ಸೇವಾದಳ ಜಿಲ್ಲಾಧ್ಯಕ್ಷರುಗಳು, ಅಧ್ಯಕ್ಷರುಗಳು ಎಲ್ಲರೂ ಕುತ್ಕೊಂಡು, ಯಾರ್ಯಾರು ತುಂಬ ಸೀನಿಯರ್ಸ್ ಇದ್ದಾರೆ, ತುಂಬ ವರ್ಷಗಳಿಂದ ಕೆಲಸ ಮಾಡಿದ್ದಾರೆ.
ವರ್ಕಿಂಗ್ ಪ್ರೆಸಿಡೆಂಟ್ ಆದಂಥ ಜಿ.ಸಿ. ಚಂದ್ರಶೇಖರ್ ಅವರೇ, ಡೆಲ್ಲಿಯಿಂದ ಬಂದಂಥ AICC ಉಸ್ತುವಾರಿಗಳಾದಂಥ ಬಲರಾಮ್ ಅವರೇ, ನಮ್ಮ ಜನರಲ್ ಸೆಕ್ರೆಟರಿಗಳಾದಂಥ ಜೆ ಮುಳುಗುಂದ್ ಅವರೇ, ಸೇವಾದಳದ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನನ್ನ ಸೇವಾದಳದ ಸಹೋದರ ಸಹೋದರಿಯರೇ ಮತ್ತು ಸೇವೆ ಮಾಡುತ್ತಿರುವಂಥ ಎಲ್ಲ ಸಹೋದರ ಸಹೋದರಿಯರೇ, ನಿಮ್ಮ ಒಂದು ಪಕ್ಷಕ್ಕೆ ನೀವು ಕೊಡ್ತಿರುವಂಥ ಒಂದು ಕೊಡುಗೆ ಭಾರಿ ಅಪಾರವಾದದ್ದು.
ಎಷ್ಟೋ ಬಾರಿ ನಾವು ಅದನ್ನು ಪರಿಗಣಿಸಲ್ಲ, ಎಷ್ಟೋ ಬಾರಿ ನಿಮ್ಮನ್ನು ನಾವು ಏನಾಗಿದೆ ಅಂತ ಇದ್ರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗಲ್ಲ. ಆದರೆ ನೀವು ನಿರಂತರವಾಗಿ ಅದನ್ನು ಕೆಲಸ ಮಾಡ್ಕೊತ ಹೋಗ್ತೀರ. ಯಾರು ನಿಮ್ಮ ಬಗ್ಗೆ ಕೇಳಲಿ ಕೇಳದೇ ಇರಲಿ, ಕರೀಲಿ ಕರೀದೇ ಇರಲಿ, ಆ ರೀತಿ ಸೇವೆ ಸಲ್ಲಿಸುವಂಥದ್ದು ನಿಮ್ಮ ಒಂದು ಗುಣ. ನಾವು ಪಕ್ಷದ ವತಿಯಿಂದ ಚಿರಋಣಿ, ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ.
आज की बैठक हमारे प्रदेश मुख्य संगठक एम रामचंद्रा, वर्किंग प्रेसिडेंट तुलसी गिरी जी, वरिष्ठ पदाधिकारी, सभी जिला मुख्य संगठक, सभी सेक्रेटरी, ज्वाइंट सेक्रेटरीज की बैठक हुई और चुनाव में हमारे कार्यकर्ताओं द्वारा किए गए कार्यों का मूल्यांकन भी किया गया। इसके साथ साथ भविष्य के प्रोग्राम भी तय किए गए। 2024 महात्मा गांधी के कांग्रेस अध्यक्ष बनने का 100 साल पूरे होने जा रहे हैं और बेलगांव में, घटप्रभा में एक विस्तृत कार्यक्रम की योजना है जो शीघ्र ही लागू होगी और हमारे पदाधिकारी पूरे राज्य का दौरा करेंगे और सेवा दल का एक बार फिर पुनर्गठन होगा प्रदेश मुख्य संगठक के नेतृत्व में।
ಇವತ್ತು ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕಾರ್ಯ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಗೆ ನಮ್ಮ ಬಲರಾಮ್ ಬಡೋರಿಯ ಸಿಂಗ್ ಅವರು ಬಂದಿದ್ದಾರೆ. ಇವತ್ತಿನ ಒಂದು ನಡೀತಕ್ಕಂಥ ಒಂದು ಕಾರ್ಯ, ಒಂದು ದಿನ ಕಾರ್ಯಾಗಾರವನ್ನು ಎಲ್ಲ ಜಿಲ್ಲೆಗಳಲ್ಲಿ ನಡೆಸಬೇಕು ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳ, ಬ್ಲಾಕ್ ಮಟ್ಟದ ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕು ಒಂದು ತಿಂಗಳೊಳಗಡೆ ಅಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷರು ಆದೇಶ ಕೊಟ್ಟ ನಂತರ ಈ ಸಭೆಯನ್ನು ಕರೆದಿದ್ದು. ಇದೇ ತಿಂಗಳು 30ನೇ ತಾರೀಕು ಒಳಗಡೆ ಒಂದು ಪಟ್ಟಿಯನ್ನು ಕೊಡಬೇಕು ಮತ್ತು ಬರೋ ತಿಂಗಳು 10ನೇ ತಾರೀಕು ಒಳಗಡೆ ಎಲ್ಲ ಜಿಲ್ಲೆಯಲ್ಲಿ ಒಂದೇ ದಿನದ ಕಾರ್ಯಾಗಾರ ನಡೆಸಬೇಕು ಅಂತ ಹೇಳಿ ತೀರ್ಮಾನವನ್ನು ತಗೊಂಡಿದ್ದೀವಿ. ಮಾಡೋದು ಸತ್ಯ ಆಗಿದೆ ಅದು. ಯಾಕೆಂದರೆ ಕೆಪಿಸಿಸಿ ಒಂದು ತೀರ್ಮಾನ ತಗೊಳ್ತಿದೆ. ನಮ್ಮ ಬಲರಾಮ್ ಬಡೋರಿಯಾ ಇದ್ದಾರೆ, ಅವ್ರ ಜೊತೆಲಿ ಕುಂತ್ಕೊಂಡು ಆಲೋಚನೆ ಮಾಡಿ discuss with Bhadauria ji will decide.